ನಮಸ್ಕಾರ ಫ್ರೆಂಡ್ಸ್, ನಾನು ಲಾಸ್ಟ್ ಟೈಮ್ ನಮ್ಮ ಸವದತ್ತಿ ಪ್ರಯಾಣದ ಬಗ್ಗೆ ಹೇಳಿದ್ದೆ, ನಾವು ಯಾವ ಹೋಟೆಲ್ ಸ್ಟೇ ಇರ್ತೀವಿ ಅಂತೇಳಿ. ಬಟ್ ನಾನು ನಿಮಗೆ ಫೋಟೋ ತೋರಿಸಿದ್ದೆ ನೋಡಿ, ಅದಿದೆ ಹೋಟೆಲ್ ಇರುವಂಥದ್ದು, ಗೋಕುಲ್ ಲಾಡ್ಜ್ ಅಂತೇಳಿ, ಹೋಟೆಲ್ ಪಂಚಮಿ ಅಂತೇಳಿ. ನಾವು ಇಲ್ಲೇ ಸ್ಟೇ ಆಗಿದ್ದು. ಅವತ್ತು ನಮ್ಗೆ ಯಾವುದು ಹೋಟೆಲ್ ಸಿಕ್ಕಿಲ್ಲ, ಎಮರ್ಜೆನ್ಸಿಯಾಗಿ ಸಿಕ್ತು. ಚೆನ್ನಾಗಿದೆ, ಓಕೆ, ಪರವಾಗಿಲ್ಲ. ನೋಡೋಣ, ಇನ್ನು ಮುಂದಕ್ಕೆ ಇನ್ನೂ ಹೊರಡಬೇಕು. ಸೊ ಯಲ್ಲಮ್ಮನ ಗುಡ್ಡಕ್ಕೆ ನೋಡಿ ಕಾಣಿಸ್ತಾ ಇದೆ, ಇನ್ನು ಹೊರಡೋಣ. ನೋಡಿ, ಬೆಳಗ್ಗೆ 6:30 ಆಗಿದೆ. ಅಷ್ಟೊತ್ತಿಗೆ 10 ಗಂಟೆ ಆಗಿರೋ ಥರ ಕಾಣ್ತಾ ಇದೆ ನೋಡಿ. ಸೂರ್ಯ ಉದಿಸ್ತಾ ಇದ್ದಾನೆ ಇವಾಗ ತಾನೆ. ನಾವು 98ನೇ ಇಸ್ವಿಲಿ ಹೋಗಿದ್ದು. ನೋಡೋಣ ಹೆಂಗಿತ್ತು ಹೆಂಗಿಲ್ಲ, ಏನೇನು ಬದಲಿ ಆಗಿದೆ ಅಂತೇಳಿ. ನೋಡಿ, ಇದೆಲ್ಲ ಏನು ಇದ್ದಿಲ್ಲ ಅವಾಗ, ಬರೀ ಖಾಲಿ ಜಾಗ. 98ನೇ ಇಸ್ವಿ ಅಂದರೆ ಸುಮಾರು 26 ವರ್ಷ ಆಗಿದೆ. ನೋಡಿ ಯಾವ ಥರ ಅಂತ. ನೋಡಿ, ಜಮದಗ್ನೇಶ್ವರ ದೇವಸ್ಥಾನ ಮತ್ತು ರೇಣುಕ ಯಲ್ಲಮ್ಮ ದೇವಸ್ಥಾನ. ಹೋಗ್ತಾ ಇದ್ದೀವಿ. ನೀವು ಗಂಟೆ ಸೌಂಡ್ ಕೇಳಿಸ್ತಾ ಇದೆ, ಅಲ್ಲಿ ಪೂಜೆ ಶುರುವಾಗಿದೆ ಅನಿಸುತ್ತೆ. ಆಲ್ಮೋಸ್ಟ್ ನಾವು ಯಾವುದೇ ದೇವಸ್ಥಾನಕ್ಕೆ ಹೋದರೂ ಫಸ್ಟ್ ಪೂಜೆಗೆ ಅಟೆಂಡ್ ಆಗಿರ್ತೀವಿ. ಬಟ್ ಸ್ವಲ್ಪ ಇಲ್ಲಿ ಲೇಟ್ ಆಯ್ತು ನಮಗೆ, ಇನ್ನು ಹೊರಡ್ತಾ ಇದ್ದೀವಿ. ನೋಡೋಣ, ಗಂಟೆ ಸೌಂಡೆಲ್ಲ ಕೇಳ್ತಾ ಇದೆ ನೋಡಿ, ಪೂಜೆ ಶುರುವಾಗಿದೆ. ಫಸ್ಟು ಜೋಗುಳಬಾವಿ ಸತ್ಯಮ್ಮ ಅಂತ ಹೋಗ್ಬೇಕಂತ ಇತ್ತು. ಸಾರಿ, ನೋಡಿ, ಶ್ರೀ ರೇಣುಕಾ ಯಲ್ಲಮ್ಮ ದೇವಸ್ಥಾನ, ಯಲ್ಲಮ್ಮನ ಗುಡ್ಡ, ಇದು ಬೆಳಗಾವಿ ಜಿಲ್ಲೆ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ಫಸ್ಟು ನಮ್ಮ ಸಿಸ್ಟರ್ ಹೇಳಿದ್ರು ಜೋಗುಳಬಾವಿ ಸತ್ಯಮ್ಮ ದೇವಸ್ಥಾನಕ್ಕೆ ಹೋಗ್ಬೇಕಂತೇಳಿ. ನೋಡೋಣ, ಅಲ್ಲಿ ಹೋಗೋಕ್ಕಾಗಲಿಲ್ಲ, ಆಲ್ರೆಡಿ ನಾವು ಮುಂದೆ ಬಂದುಬಿಟ್ವಿ. ಫಸ್ಟ್ ಇವಾಗ ಅಲ್ಲಿ ಎಣ್ಣೆಗೊಂಡ ಅಂತಿದೆ, ಅಲ್ಲಿ ಹೋಗ್ಬೇಕಂತ ನೋಡಿ. ಅಲ್ಲಿ ಹೋಗ್ಬೇಕಾದ ದಾರಿಲಿ ಈ ಥರ ಅಮ್ಮನ ಕೂಡಿಸ್ಕೊಂಡಿರೋ ದೃಶ್ಯಗಳು ಸುಮಾರು ಜನ ಇದ್ದರು. ಇದೇ ಎಣ್ಣೆ ಹೊಂಡ. ಹೋಗ್ಬರೋಣ ಸ್ವಲ್ಪ, ಅಲ್ಲಿ ಹೋಗಿ ಕೈಕಾಲು ಮುಖ ತೊಳ್ಕೊಂಡು ಬರೋಣ.
ಪರಶುರಾಮ ದೇವಸ್ಥಾನ.
ಆಲ್ರೆಡಿ ಸ್ನಾನ ಗಿನ ಎಲ್ಲ ಆಗಿದೆ ಅಲ್ಲೇ ರೂಮಲ್ಲೇ. ಸ್ವಲ್ಪ ಅದು ಏನೋ ಪದ್ಧತಿ ಇದೆಯಲ್ಲ, ಹೋಗ್ತಾ ಇದ್ದೀವಿ.
ಇದು ಅಮ್ಮ.
ನೋಡಿ, ಇಲ್ಲೆಲ್ಲ ಇದೆಲ್ಲ ಏನಿದ್ದಿಲ್ಲ ನೋಡಿ ಫ್ರೆಂಡ್ಸ್,
ಅಮ್ಮನ ಕೊಳ.
ಥರ ಮಣ್ಣು ಮಣ್ಣು ಇತ್ತು ಸ್ವಲ್ಪ. ನೋಡಿ, ಇದೆಲ್ಲ ಹಾಕಿದ್ದಾರೆ ಟೈಲ್ಸ್ ಥರ ಎಲ್ಲ. ಆದರೂ ಗಲೀಜು ತುಂಬ ಮಾಡ್ತಾರೆ ಇಲ್ಲಿ ಜನರು. ಎಣ್ಣೆ ಹೊಂಡ ಪವಿತ್ರ ತೀರ್ಥ ಸ್ಥಳ. ಹೋಗೋಣ ಮುಂದಕ್ಕೆ ಹಂಗೆ. ನೋಡಿ, ಎಷ್ಟು ಪವಿತ್ರವಾದಂಥ ಸ್ಥಳ ಇಲ್ಲಿ. ನಮ್ಮ ಜನರು ಏನಂದ್ರೆ ಅಲ್ಲಿದಲ್ಲೇ ಬಟ್ಟೆ ಹಂಗಂಗೆ ಬಿಸಾಕಿ ಹೋಗ್ಬಿಡ್ತಾರೆ. ಅದು ಎಷ್ಟು ಪವಿತ್ರವಾದ ಸ್ಥಳ, ಕ್ಲೀನಾಗಿ ಇಟ್ಕೋಬೇಕು ಅನ್ನೋದು ಒಬ್ಬರ ಮನಸ್ಸಲ್ಲಿ ಬರೋದೇ ಇಲ್ಲ. ಏನು ಮಾಡೋದು ನೋಡಿ. ಇದೇ ನೋಡಿ ಎಣ್ಣೆ ಹೊಂಡ ಅಂತೇಳಿ. ಎಷ್ಟು ತಿಳಿಯಾದ ನೀರು ಬರ್ತಾಯಿತ್ತು ಅಂತಂದ್ರೆ ಅಲ್ಲಿ ತುಂಬ ಖುಷಿ ಆಗುತ್ತೆ ಅದು ನೋಡೋಕ್ಕೆ. ದೇವಸ್ಥಾನ ಕಡೆ ಹೊರಡೋಣ. ಒಳಗಡೆ ಎಂಟ್ರಿ ಆಗಿದ್ದೀವಿ. ನಮಗಲ್ಲಿ ಸ್ಪೆಷಲ್ ದರ್ಶನ, VIP ದರ್ಶನ ಇತ್ತು. ಸ್ವಲ್ಪ ವೇಟ್ ಮಾಡಿ ಅಂತ ಹೇಳಿದರು. ಅಂದರೆ ಕೀ ತರಬೇಕಾಗಿತ್ತು, ಕುತ್ಕೊಂಡಿದ್ವಿ. ಅಂದರೆ ಗೇಟ್ ಕೀ ತರಬೇಕಾಗಿತ್ತು. ಒಳಗೆ ನೋಡ್ತೀವಿ ಎಷ್ಟು ರಶ್ ಇದೆ ಇಲ್ಲಿ ಅಂತಂದರೆ. ಸಂತೋಷ ವೀಡಿಯೋ ಮಾಡಿರೋದಿದ್ದು. ನಾವು ಆಲ್ರೆಡಿ ದರ್ಶನ ಮುಗಿಸ್ಕೊಂಡು ಬಂದಿದ್ವಿ. ಸಂತೋಷ ಮಾಡ್ಕೊಂಡು ಬಂದಿರೋ ದರ್ಶನ ಇದು. ವೀಡಿಯೋನ ಮಾಡೋಕ್ಕೆ ಬಿಟ್ಟಿಲ್ಲ, ಸ್ವಲ್ಪ ಸ್ವಲ್ಪ ಮಾಡಿದ್ದಾನೆ ಸಂತೋಷ. ತೋರಿಸ್ತೀನಿ ನೋಡಿ. ನೋಡಿ, ಇಲ್ಲೇ ಅಮ್ಮ ಆರೋ ಮಾರ್ಕ್ ಬರುತ್ತೆ ನೋಡಿ, ಅಲ್ಲೇ ಅಮ್ಮ ಇರೋದು, ಸಾಲುಪುರದಮ್ಮ ತಾಯಿ. ನೋಡಿ, ಕಾಣಿಸ್ತಿದೆ ನೋಡಿ, ಆರೋ ಮಾರ್ಕ್ ಬರ್ತದೆ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ. ಇನ್ನೂ ಕ್ಲಿಯರಾಗಿ ಮಾಡ್ಬೇಕಂತ ಹೋಗಿದ್ದು ಸಂತೋಷ ಮಾಡೋಕ್ಕಾಗಲಿಲ್ಲ. ಹಾಗೆ ಹೊರಗೆ ಬಂದ್ವಿ, ಪರಶುರಾಮನ ದರ್ಶನ ಮಾಡ್ಕೊಂಡು ಹೋಗೋಣ ಅಂತೇಳಿ. ಸ್ವಲ್ಪ ವೀಡಿಯೋ ಫಾಸ್ಟ್ ಆಗಿದೆ. ಇಲ್ಲಿನೂ ಸಂತೋಷಕ್ಕೂ ಅಷ್ಟೇ ತುಂಬ ವೀಡಿಯೋ ಮಾಡೋ ಕ್ರೇಜ್ ಇದೆ. ಅಲ್ಲಿ ಒಳಗೆ ಹೋದ್ವಿ, ಅಲ್ಲಿನೂ ಫೋಟೋ ತೆಗಿಬೇಡಿ ಅಂತ ಹೇಳಿದ್ರು. ನೋಡಿ ಪರಶುರಾಮ ಕಾಣಿಸ್ತಿದ್ದಾರೆ ನೋಡಿ. ಫೋಟೋ ಬಂದ್ ಮಾಡಿದ್ವಿ, ಆಚೆ ಬಂದ್ವಿ. ಇನ್ನೇನು ಎಲ್ಲ ದರ್ಶನ ಆಗಿದೆ. ನೋಡೋಣ ಇನ್ನೇನೇನು ತಗೊಂಡ್ವಿ, ಏನೇನಿಲ್ಲ, ಏನೇನಾಯಿತು ನೆಕ್ಸ್ಟ್ ವೀಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು. ಏನಾದರೂ ನಿಮ್ಗೆ ಇನ್ನೂ ಯಾವ್ದಾದ್ರು ಪ್ಲೇಸಲ್ಲಿ ನೋಡೋ ಅಂಥದ್ದು ಇತ್ತಂದರೆ ನಮಗೆ ಕಮೆಂಟ್ ಮೂಲಕ ತಿಳಿಸಿ, ಸರಿನಾ? Thank you friends.